ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಆ ಕುಡಿಕರಿಗೆಲ್ಲ ನಾಯಕ, ದುಡಿಯೋರಿಗೆಲ್ಲ ಸೇವಕ. ನೊಂದ ಜನರಿಗೆ ವಿಸ್ಕಿಯು, ಬೆಂದ ಜನರಿಗೆ ಬ್ರಾಂದಿಯು. ದೇಶವನ್ನಾಳುವ ರಾಜಕಾರಣಿಗಳು ಬಾರಲ್ಲಿ ಯಾಕೆ ಇರ್ತಾರಂತ ನನಗೆ ಈಗ ಗೊತ್ತಾಗೋಯ್ತು, ನನಗೆ ಈಗ ತಿಳಿದಾಯ್ತು.
ಅದಕ್ಕೆ ಅಲ್ವೇನ್ಲ ಯೋಗೇಶ್ ಭಟ್ರು ಹೇಳಿರೋದು?
ಏನಂತ ಹೇಳವ್ರೆ?
ಮನೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು. ಮನೆಗೆ ಬಂದಿಲ್ಲ ಅಂತ ಬೈಬೇಡಿ ನೀವು, ಹನಿ ನೀರಾವರಿಯ ನಡೆಸಿದ್ದೀವಿ ನಾವು. ನಾವು ಮನೆಗೆ ಹೋಗೋದಿಲ್ಲ, ನಾವು ಮನೆಗೆ ಹೋಗೋದಿಲ್ಲ, ನಮಗೆ ಬಾಗಿಲು ತೆಗಿಯೋರಿಲ್ಲ, ಇಲ್ಲ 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 ಇಲ್ಲ, ನಾವು ಮನೆಗೆ ಹೋಗೋದಿಲ್ಲ.
ಅದಕ್ಕೆ ನೋಡ್ಲಾ ದೊಡ್ಡವ್ರು ಹೇಳಿರೋದು, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಒಡೆದ ಉಳಿತವ. ಅಂತ ದೇವದಾಸೆ ಉಳಿದಿಲ್ಲ, ಇನ್ನು ಬಾರೋ ನರುಳಿತನ. ಹುಡುಗಿರ ಹೆಸರಿನಲ್ಲಿ ಯಾಕೆ ಕುಡಿತೀರಾ? ಅವರೇ ನೋಡಿ ಬಂದು ಬಿಲ್ಲು ಕೊಡ್ತಾರ. ಹೆಂಡತಿದೀರು ಮಾಡೋ ತಪ್ಪಿಗೆ ಲಿವರಿಗೆ ಏಕೆ ಶಿಕ್ಷೆಯು? ಹಾಲು ಕುಡ್ದ ಮಕ್ಕಳೇ ಉಳಿದಿಲ್ಲ, ಇನ್ನು ಎಣ್ಣೆ ಕುಡ್ದ ಉಳಿತವ. ಬಿಡ್ಲಾ, ಫಿಲಾಸಫಿ ಚೆನ್ನಾಗಿರ್ತೀಯ.
ಹೌದು ಕಣ್ಲ, ಬಡ್ಡೆ ಇದೆ ಬಾರಲ್ಲಿ ಕೂತ್ಕೊಂಡು ಫಿಲಾಸಫಿ ಹೇಳ್ತಾವನೆ.
ಹೌದು, ಹೇಳ್ಬೇಕಲ್ಲಪ್ಪ, ಅನುಸರಿಸಕ್ಕಾದ್ರೂ ಆಗಲ್ಲ. ನಮ್ಮ ಕಷ್ಟ ಯಾರಿಗೆ ಅಂತ ಹೇಳೋದು?
ಎಲ್ಲ ಗಂಡಸರದು ಒಂದೇ ಬಿಡಲ್ಲ, ಯಾರಿಗೆ ಹೇಳಿದ್ರು ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ನೋಡು, ಕುಡಿಬೇಕು, ಮಜಾ ಮಾಡಬೇಕು.
ಹೌದು, ಎಣ್ಣೆ ನಮ್ಮದು, ಊಟ ನಿಮ್ಮದು.
ಊಟ ನಿಮ್ಮದು, ಎಣ್ಣೆ ನಮ್.
ಎಣ್ಣೆ ನಮ್ಮದು, ಊಟ ನಿಮ್ಮದು. ಇಷ್ಟೇ ಜೀವನ.
ಹೌದು ಕಣ್ಲ, ಬದುಕಿರೋ ತನಕ ತಿಂದು ಸಾಯಬೇಕು.
ಲೈಫು ಎಂಜಾಯ್ ಮಾಡಬೇಕು. ಯಾವಾಗ ಸಾಯ್ತೀವಂತ ಯಾರಿಗೂ ಗೊತ್ತಿಲ್ಲ.
ಇದೆಷ್ಟು ದಿವಸ ಚೆನ್ನಾಗಿರ್ಬೇಕು ಅಷ್ಟೆ.
ಖುಷಿಯಿಂದ ಬದುಕೋಣ ಬಿಡ್ರಲ್ಲ.